ಅವ್ರ ಪಾಪ ಅರಗಿಸ್ಕೊಳಕ್ ಆಗ್ತಿಲ್ಲ. 11 ವರ್ಷ ಒಬ್ರು ಟೀ ಮಾರೋ ಅಂತ ಸಾಮಾನ್ಯ ಕುಟುಂಬದಿಂದ ಬಡವ ಒಬ್ಬ ಯಾರಾದ್ರೂ ಬಂದು ಅಲ್ಲಿ ಸರ್ಕಾರವನ್ನ ಯಶಸ್ವಿಯಾಗಿ 11 ವರ್ಷ ನಡೆಸ್ತಾರೆ ಅಂದ್ರೆ ಅವ್ರ ಪಾಪ ಹೊಟ್ಟೆ ಉರಿ. ಏನು ಮಾಡಿದ್ರು ಅವ್ರು ವಿರೋಧ ಮಾಡ್ಬೇಕು, ಮಾಡ್ತಾರೆ. ಅವ್ರು ಹೇಳಿಲ್ವಾ ಏನೋ ನಮ್ಮ ದೇಶದ ಎಕಾನಮಿನೇ ಸತ್ತೋಗಿದೆ ಅಂತ ಟ್ರಂಪ್ ಹೇಳಿಕೆಗೆ ಹೂ ಅಂದವ್ರು ಇವ್ರು. ಇವ್ರಿಗೆ ಏನ್ರಿ ಗೊತ್ತಾಗುತ್ತೆ ಎಕಾನಮಿ ಬಗ್ಗೆ, GST ಬಗ್ಗೆ? ಫಸ್ಟ್ ಹೋಗಿ ಯಾವ್ದಾದ್ರು ಸ್ಕೂಲಲ್ಲಿ ಸರಿಯಾಗಿ ಓದ್ಕೊಂಡು ವಿರೋಧ ಪಾರ್ಟಿ ಏನ್ ಕೆಲಸ ಮಾಡ್ಬೇಕು ಅನ್ನೋದು ತಿಳಿಲಿ ಅವ್ರು.
ಅಲ್ಲ, ಇತ್ತೀಚೆಗೆ ರಾಹುಲ್ ಗಾಂಧಿ ಬಿರುಗಾಳಿ ಜಾಸ್ತಿ ಆಗಿರೋದ್ರಿಂದ ಈ GST ದರ ಇಳಿಕೆ ಮಾಡಿದ್ದಾರೆ ಅನ್ನೋದು ಒಂದು.
ಅಂತ ಕನ್ಸಲ್ ಬೇರೆ ಇದಾರ? ಅಂತ ಕನ್ಸಲ್ ಇದ್ರೆ ಏನು ಡೇ ಡ್ರೀಮಿಂಗ್ ಅಂತಾರೆ ಇಂಗ್ಲಿಷ್ ಅಲ್ಲಿ, ಹಗಲು ಕನ್ಸು ಅಂತೀವಲ್ಲ, ಅಂತ ಹಗಲು ಕನ್ಸು ಕಾಣ್ತಿರುವಂತ ಸನ್ಮಾನ್ಯ ರಾಹುಲ್ ಗಾಂಧಿ ಅವರಿಗೆ ಬೆಂತಟ್ಟಿ ಬೇಷ್ ಅಂತ ನಾವು ದೊಡ್ಡಬಳ್ಳಾಪುರದವ್ರು ಹೇಳ್ತೀವಿ. Thank you.
Sir, ಇದು ಜನಸಾಮಾನ್ಯರ ಮೇಲೆ ಯಾವ ರೀತಿ
ಹೇಳಿದ್ನಲ್ಲ ಸರ್, ಒಂದು ಕುಟುಂಬಕ್ಕೆ ಕನಿಷ್ಠ 1 ಲಕ್ಷ ರೂಪಾಯಿ, ಮಧ್ಯಮ ವರ್ಗದ ಒಂದು ಕುಟುಂಬಕ್ಕೆ ಕನಿಷ್ಠ 1 ಲಕ್ಷ ರೂಪಾಯಿ ಉಳಿತಾಯ ಆಗುತ್ತೆ ಟ್ಯಾಕ್ಸ್ ಅಲ್ಲಿ. ಇದರಿಂದ
ಸರ್, ಇನ್ನೊಂದು ಆ ದೊಡ್ಡ ತುಮಕೂರು ಗ್ರಾಮ ಪಂಚಾಯತ್ ಸಂಬಂಧಪಟ್ಟಂಗೆ ಮೈಸೂರಲ್ಲಿ ಒಂದು 6, 7, 8 ದಲಿತ ಕುಟುಂಬಗಳಿದ್ದಾವೆ. ಅವರಿಗೆ ಇಲ್ಲಿವರೆಗೂ ನಿವೇಶನ ಹಂಚಿಕೆ ಆಗಿಲ್ಲ. ಅವರು ಬಾತ್ರೂಮ್ ಕೂಡ ಇಲ್ಲ, ಬಚ್ಚಲು ಮನೆ ಕೂಡ ಇಲ್ಲ, ಏನು ಮೂಲಭೂತ ಸೌಕರ್ಯಗಳಿಲ್ಲ ಸರ್.
ಎಲ್ಲರಿಗೂ ನಿವೇಶನ ಹಂಚಿಕೆ ಮಾಡ್ತೀವಿ. ಇರ್ಲಿ, ದಲಿತರಿಗೂ ಕೊಡ್ಬೇಕು, OBCಗೂ ಕೊಡ್ಬೇಕು, ಅಲ್ಪಸಂಖ್ಯಾತರಿಗೂ ಕೊಡ್ಬೇಕು. ಎಷ್ಟೋ ಊರುಗಳಲ್ಲಿ ಅಲ್ಪಸಂಖ್ಯಾತರು ಇಲ್ಲ, ಆದ್ರೂ 5% ಖಾಲಿ ಬಿಡ್ತಾ ಇದೀವಿ ಬಾಸ್. ಯಾರೋ ಒಬ್ಬರನ್ನ ಕೊಡಬಾರ್ದು ಅಂತಲ್ಲ, ಕೊಟ್ಟಿಲ್ಲ ಅಂದ್ರೆ ಅವ್ರು ಕೊಡುವಂತ ವ್ಯವಸ್ಥೆ ಮಾಡಿ ಸರಿಪಡಿಸುವಂತ ಕೆಲಸವನ್ನ ಶಾಸಕನಾಗಿದ್ದೀನಿ ಹೇಳ್ತಾ ಇದೆ. ಮುಂದಕ್ಕೆ ಆ ಪಂಚಾಯತಿಲಿ ಎಲ್ಲೇ ಸೈಟ್ ಮಾಡಿದ್ರು ಮೊದಲನೇ ಆದ್ಯತೆಯಲ್ಲಿ ಅವ್ರಿಗೆ ಸೈಟ್ ಕೊಡ್ತೀವಿ.
ಅಲ್ಲ, ಅವರ ಸ್ಥಿತಿ ತುಂಬಾ ದಯನೀಯವಾಗಿದೆ. ಯಾಕಂದ್ರೆ ಅವರಿಗೆ ಬಾತ್ರೂಮ್ ಹೋಗಿ ಹೊಲಗದ್ದೆಗೆ ಹೋದ್ರೆ.
ಹೇಳದ್ನಲ್ಲ ಸರ್, ನೆಕ್ಸ್ಟ್ ಮಾಡೋ ಅಂತ ಸೈಟ್ ಅಲ್ಲಿ ಫಸ್ಟ್ ಪ್ರಯಾರಿಟಿಯಲ್ಲಿ ಅವ್ರಿಗೆ ಸೈಟ್ ಕೊಡ್ತೀವಿ, ಗ್ರಾಂಟ್ ಕೊಡ್ತೀವಿ, ಲೋನ್ ಕೊಡ್ತೀವಿ. ಮನೆ ಒಂದ್ 500 ಮನೆ ಬಂದಿದ್ದಾವೆ, ಮೊದಲನೇ ಮನೆ ಅವ್ರಿಗೆ ಕೊಡ್ತೀವಿ.